ಒಳ್ಳೆ ಸುಸಂಸ್ಕೃತರು, ಸರಳಜೀವಿಗಳು, ಈ ಲೂಟಿ ಮಾಡ್ತಕ್ಕಂಥವ್ರು ಅಲ್ಲದೆ ಇರೋರು, ದರೆಕೋರರು, ದರೋಡೆಕೋರರು. ನಿಮ್ಗೆ ಗೊತ್ತು ಯಾರು ದರೋಡೆಕೋರರು, ಯಾರು ಹುಚ್ಚ ಹಾಸ್ಪಿಟಲ್ ಗಿರಾಕಿಗಳು ಅಂತ. ಇಂಥವರೆಲ್ಲ ರಾಜಕೀಯಕ್ಕೆ ಬರಲೇಬಾರ್ದು. ಇವ್ರನ್ನೆಲ್ಲ ಇತ್ತೀಚೆಗೆ ಇದನ್ನೆಲ್ಲ ನೋಡಿ ಸತ್ಯವಾಗ್ಲೂ ಪ್ರಾಮಾಣಿಕವಾಗಿ ಹೇಳ್ತೀನಿ, ನನಗೆ ರಾಜಕೀಯ ಬೇಡ ಅಂತ ತೀರ್ಮಾನಕ್ಕೆ ಬಂದ್ಬಿಟ್ಟಿದ್ದವನು. ಅಂದ್ರೂ ಸಹ ನಮ್ಮ ಶಿವಶಂಕರ ರೆಡ್ಡಿಯವರು, ಕೇಶವ ರೆಡ್ಡಿಯವರು, ನಮ್ಮ ಮುಖಂಡರೆಲ್ಲ ನಿಮ್ಗೆ ಆಗಿರೋ ಅನ್ಯಾಯ ಆದ್ರೂ ಸರಿಪಡಿಸ್ಬೇಕು ನಾವು ಅಂತ ಬಲವಂತಕ್ಕೆ ನನ್ನನ್ನು ಕರೆದು ಪಾಪ ಅವರೇ ಸೀಟು ಕೊಡಿಸಿ, ನಾನು ಸೀಟ್ ಕೇಳ್ದವನು ಅಲ್ಲ. ರಾತ್ರಿ ಓಡಾಡಿ ನಮ್ಮ ಶಿವ ನಮ್ಮ ಶಿವ ನಮ್ಮ ರಮೇಶ್ ಕುಮಾರ್ ಅವರು ನಮ್ಮ ಪರವಾಗಿ ಬಂದು ಕ್ಷೇತ್ರದಾದ್ಯಂತ ಓಡಾಡಿದ್ದಾರೆ. ಆದರೆ ಆ ಸಂದರ್ಭ ಹಂಗಿತ್ತು, ಏನೋ ಅದಾಗ್ತಾರೆ ಇದಾಗ್ತಾರೆ, ಮಂತ್ರಿ ಆಗೋಗ್ಬಿಡ್ತಾರೆ, ಅಲ್ಲಿ ಇರೋ ಅಮೆರಿಕ ನಿಂತ್ಕೊಂಡ್ಬಂದು ಸಿಂಗಪೂರು ಅಮೆರಿಕ ಎಲ್ಲ ಬೆಂಗಳೂರಲ್ಲಿ chikkaballapuraದಲ್ಲಿ ಇಟ್ಬಿಡ್ತಾರೆ ಅಂತ ಬುರುಡೆ ಬಿಟ್ಕೊಂಡ್ರು, ಅಧಿಕಾರಗಳು ನೋಡ್ಕೊಂಡ್ರು. ಸಾಲಗಾರರು ಸಾಲ ಕೊಡೋಕ್ಕೆ ಮನೆಯಿಂದ ತಪ್ಪಿಸ್ಕೊಂಡು ಓಡೋಗ್ತಿದ್ದವರೆಲ್ಲ ಇವತ್ತು ಸಾವಿರ ಕೋಟಿ, ಎರಡು ಸಾವಿರ ಕೋಟಿ, ಮೂರು ಬೆಚ್ಚ ಬೀಳಬೇಕು, ಭಯ ಬೀಳಬೇಕು, ಹಂಗಾಗೋಗ್ಬಿಟ್ಟಿದೆ ಪರಿಸ್ಥಿತಿ. ಆದ್ರಿಂದ ರಾಜಕೀಯ ನಾನು ಅದಕ್ಕೋಸ್ಕರನೇ ನಾವೆಲ್ಲ ಸರಳತೆ ಮತ್ತು ಭೂಮಿ ತಾಯಿ ದುಡ್ಕೊಂಡು ಪ್ರಾಮಾಣಿಕವಾಗಿ ಕಷ್ಟಪಟ್ಟು ರಾಜಕೀಯ ಮಾಡೋಕ್ಕಾಗಲ್ಲ ಅಂತ ಪರಿಸ್ಥಿತಿ ನಿರ್ಮಾಣ ಆಗೋಗ್ಬಿಟ್ಟಿದೆ. ಅದಕ್ಕೆ ಮುಂದೆ ಎಲ್ಲರೂ ನಮ್ಮ ಕೃಷ್ಣರಾಯ ನೆನೆಸ್ಕೊಂಡು ಕೃಷ್ಣ
ಸಮರ್ಥನೆ ಅಂತ ಹೇಳಕ್ಕೆ ಈಗ ಸ ಅದೊಂದು ಈ ಸ ಸಮರ್ಥನೆ ಮಾಡ್ಕೊಳಕ್ಕೆ ಹೋಗೋಕ್ಕಾಗಲ್ಲ. ಸ ಏನು ನಡೀತಾ ಇದೆಯೋ ಅದನ್ನು ಹೇಳಿದ್ರೇ ಹೈಕಮಾಂಡ್ ಗಮನಕ್ಕೆ ತಂದ್ರೇ ಪಕ್ಷ ಮುಂದಕ್ಕೆ ಸದೃಢ ಆಗಬೇಕಾದ್ರೆ. ಇದನ್ನು ನಾನು ನಮ್ಮ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರು ಮತ್ತು ಮುಖ್ಯಮಂತ್ರಿಗಳು ಮುಖ್ಯವಾಗಿ, ಜೊತೆಗೆ ನಮ್ಮ ಉಸ್ತುವಾರಿ ಮಂತ್ರಿಗಳು ಅವ್ರ ಗಮನಕ್ಕೆ ತರಬೇಕು. ತಂದಿದ್ದೀವಿ ಕೆಲವು ವಿಚಾರಗಳನ್ನ. ಈಗ ನಡೆದಂಥ ಚುನಾವಣೆಗಳಲ್ಲಿ ಪಾರ್ಲಿಮೆಂಟಿಂದ ಇದುವರೆಗೂ ನಡೆದಂಥ ಎಲ್ಲ ಚುನಾವಣೆಗಳು ಸೋತಿದ್ದೀವಿ. ಇದಕ್ಕಿಂತ ಹಿಂದೆ ಏನೂ ಇಲ್ಲದೆ ಅಂತಂಥ ಸಂದರ್ಭದಲ್ಲಿ ನಾವೇ ಜವಾಬ್ದಾರಿ. ನಮ್ಮ ಯುವಕ ಮಿತ್ರರೆಲ್ಲ ಇಲ್ಲಿದ್ದಾರೆ, ನಮ್ಮ ಎಸ್ ಎಂ ಮುನಿಯಪ್ಪನವ್ರು ಇರ್ಬೋದು, ಅವ್ರ ಮಕ್ಳಿರ್ಬೋದು, ರವಿ ಇರ್ಬೋದು, ಇನ್ನು ಬೇರೆ ಬೇರೆ ನಮ್ಮ ಮುಖಂಡರುಗಳು, ಇವರು ಯಾರು ಮಂಚನಹಳ್ಳಿ ಪ್ರಕಾಶ್, ಜಲ್ಪಿ ಇರಾಗಿರೋಂಥವ್ರು, ಈ ಕೆಲವರು ಭಾಳಷ್ಟು ಮುಖಂಡರು ಎಲ್ಲರೂ ಎಲ್ಲ ಚುನಾವಣೆಗಳಲ್ಲೂ ಗೆದ್ಕೊಂಬರೋ ರೀತಿ ಅಪ್ ಟು ಅಸೆಂಬ್ಲಿ ಎಲೆಕ್ಷನ್ವರೆಗೂ ನಡೆದಂಥ ಚುನಾವಣೆಗಳಲ್ಲಿ ನಾವು ಗೆದ್ಕೊಂಡು ಬಂದಿದ್ದೀವಿ. ಅಸೆಂಬ್ಲಿ ಚುನಾವಣೆ ನಂತರ ನಡೆದಂಥ ನಾಲ್ಕು ಚುನಾವಣೆಯಲ್ಲಿ ನಾವು ಸೋತಿದ್ದೀವಿ. ಇದಕ್ಕೆ ಕಾರಣ ಏನು ಅಂತ ನಾನು ನಮ್ಮ ಡಿ ಕೆ ಶಿವಕುಮಾರ್ ಅವ್ರಿಗೆ ಮತ್ತು ಜಿ ಸಿ ಚಂದ್ರಶೇಖರ್ ಇನ್ಚಾರ್ಜ್ ರಾಜ್ಯದ ವರ್ಕಿಂಗ್ ಪ್ರೆಸಿಡೆಂಟು, ಮುಖ್ಯಮಂತ್ರಿಗಳು, ಜಿಲ್ಲಾ ಉಸ್ತುವಾರಿ ಉಸ್ತುವಾರಿ ಸಂ ಮಂತ್ರಿಗಳಿಗೆ ಗಮನಕ್ಕೆ ತಂದಿದ್ದೀವಿ. ಇದನ್ನು ನೀವು ಸರಿಪಡಿಸಿ ಮುಂದಿನ ದಿನಗಳಲ್ಲಿ ಪಕ್ಷಕ್ಕಾಗಿರ್ತಕ್ಕಂಥ ಹಾನಿ ಪಕ್ಷದ ಗೆಲುವಿಗೆ ಯಾಕೆ ಸೋಲು ಆಯಿತು, ಯಾಕೆ ಗೆಲ್ಲಿಲ್ಲ, ವಿಶ್ಲೇಷಣೆ ಮಾಡಿ ಇದಕ್ಕೆ ಔಷಧಿ ಕಂಡುಹಿಡಿಯೋದು ನಿಮ್ಮ ಕರ್ತವ್ಯ. ನೀವು ಕಂಡುಹಿಡಿದು ನೀವು ಹೇಳಿದ್ರೆ ಆ ಹೇಳಿದ ಪ್ರಕಾರವಾಗಿ ನಾವು ಎಲ್ಲ ತಾಲೂಕಿನ ಮುಖಂಡರು, ಎಲ್ಲ ಸಕ್ರಿಯವಾಗಿರ್ತಕ್ಕಂಥ ಎಲ್ಲರ ಜೊತೆಗೂಡಿ ಆ ಕೆಲಸ ಮಾಡಿ ಮತ್ತೆ ಕಾಂಗ್ರೆಸ್ ಪಕ್ಷದ ಸಾಂಸ್ಥಿಕ ಚುನಾವಣೆಗಳಲ್ಲಿ ಗೆಲ್ಲೋದಕ್ಕೆ ನಾವು ಕಷ್ಟಪಡ್ತೀವಿ, ಗೆಲ್ಲಿಸ್ತೀವಿ ಅನ್ನೋ ಮಾತನ್ನ ಹೇಳಿದ್ವಿ. ಅದನ್ನು ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರು, ಮುಖ್ಯಮಂತ್ರಿಗಳು ಮಾಡಬೇಕು. ಕಾರ್ಯಕ್ರಮ ಇವತ್ತು ನಮ್ಮ ಮಾಜಿ ಲೋಕಸಭಾ ಸದಸ್ಯರು, ಈ ಕ್ಷೇತ್ರದ ಮೂರು ಬಾರಿ ಆಗಿದ್ದಂಥ ಕೃಷ್ಣರಾಯರದು ನೂರು ವರ್ಷ ತುಂಬ್ತಾ ಇದೆ ಅಂತ ನಾವೆಲ್ಲ ಸೇರಿ ನಮ್ಮ chikkaballapuraದಲ್ಲಿ ಒಂದು ಕಾರ್ಯಕ್ರಮ ಮಾಡಿ ಅವರ ನಡೆದು ಬಂದ ದಾರಿ, ಅವರು ರಾಜಕೀಯದಲ್ಲಿ ಯಾವ ರೀತಿ ಜನರ ಸೇವೆ ಮಾಡ್ತಾಯಿದ್ರು, ಸಮಾಜಕ್ಕೆ ಯಾವ ರೀತಿ ಒಳ್ಳೇದು ಮಾಡ್ತಾಯಿದ್ರು ಅನ್ನೋದನ್ನು ಈಗಿನ ರಾಜಕಾರಣಿಗಳು ಸಹ ಅದನ್ನು ಅನುಕರಣೆ ಮಾಡಲಿ, ಆ ರೀತಿ ಮಾಡಿ ರಾಮರಾಜ್ಯ ಆಗಲಿ ನಮ್ಮ ರಾಜ್ಯ ಅಥವಾ ನಮ್ಮ ದೇಶ ಅನ್ನೋ ಒಂದು ಸಂದೇಶವನ್ನು ಜನಕ್ಕೆ ಕೊಡಬೇಕು ಅನ್ನೋ ಉದ್ದೇಶದಿಂದ ಕೆಲವು ಮುಖ್ಯವಾದ ಗಣ್ಯರನ್ನು ಶಿವಶಂಕರ್ ರೆಡ್ಡಿಯವರು, ರಮೇಶ್ ಕುಮಾರು, ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಎಲ್ಲರನ್ನು ಕರೆದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿದ್ದೀವಿ. ಈ
ಸರ್, ಅವ್ರು ಯಾವ ರೀತಿ ರಾಜಕೀಯ ಮಾಡ್ತಿದ್ರು ಅಂತ ಅವಾಗ?
ಹೇಳ್ತಾ ನಾಗಲೇ ನಾನೇ ಹೇಳಿದ್ನಲ್ಲ, ಈಗ ನಾವು ಏನು ಗಾಂಧೀಜಿಯವರ ಕನಸು ರಾಮರಾಜ್ಯ ಆಗಬೇಕು ಅಂದರೆ ಎಲ್ಲರೂ ಸರಳವಾಗಿ ಸರಳತೆಯಲ್ಲಿ ಜೀವನ ಮಾಡಬೇಕು, ಅಭಿವೃದ್ಧಿ ಕೆಲಸಗಳು ಮಾಡಬೇಕು, ಲಂಚ ಹೊಡೆಯೋದು ಬಿಡಬೇಕು ಅಲ್ವಾ? ಈ ರೀತಿ ಸ್ವಾರ್ಥ ಬಿಡಬೇಕು, ಸಮಾಜ ಸೇವೆ ಮಾಡಬೇಕು ಅನ್ನೋ ರೀತಿ ಅವರು ಮಾಡಿದ್ದು. ಅದೇ ರೀತಿ ಈಗಿನ ರಾಜಕಾರಣಿಗಳು ಮಾಡಲಿ, ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ಜನಗಳಿಗೆ ಮತ್ತು ಮುಖಂಡಗಳಿಗೆ ಒಂದು ಸಂದೇಶ ಈ ಮೂಲಕ ಕೊಟ್ಟಿದ್ದೀವಿ.
ಸರ್, ಆಗಿನ ರಾಜಕಾರಣಕ್ಕೂ ಈಗಿನ ರಾಜಕಾರಣಕ್ಕೆ ಏನ್ ಸರ್ ವ್ಯತ್ಯಾಸ?
ನಿಮಗೆ ಗೊತ್ತಿದೆಯಲ್ಲ, ಎಷ್ಟು ಸಾರಿ ಹೇಳೋದು ನಾವು, ಅಲ್ಲೇ ಹೇಳಿಬಿಟ್ವಿ ನಾವು ಆಗ್ಲೇನೆ ಅಲ್ವಾ?
ಹೇಳಿ ಸರ್.
ಡಯಾಸ್ ಮೇಲೆ ಹೇಳಿದ್ನಲ್ಲ ನಾನು, ನಾನು ನಾನು ಮಾತಾಡುವಾಗ ಹೇಳಿದ್ದೀನಿ. ಈಗ ಇಲ್ಲೇ ಈಗ ಇಲ್ಲಿ ಎಮ್ ಎಲ್ ಎಗಳಾಗಿದ್ದವ್ರನ್ನೇ ತಗೊಳ್ಳಿ, ನಮಗೆ ಗೊತ್ತಿದ್ದಾಗೆ ಎ ಮುನಿಯಪ್ಪನವ್ರ ಕಾಲದಿಂದ ನಮಗೆ ಗೊತ್ತು.
ಒಂದು ಮಾತು ಹೇಳಿ ಸರ್. ಅದೇ ಸರ್.
ನಾನು ಅವರು ಕೆಲವು ಕಾರ್ಯಕ್ರಮ ಕರೆದಾಗ ಬಂದಿದ್ದೆ, ಬಂದಿದ್ದೀನಿ. ಅದಾದ ನಂತರ ನಮ್ಮ ಎಸ್ ಎಂ ಮುನಿಯಪ್ಪನವ್ರು ಆದರು, ಅವರು ರೇಣುಕರಾಜೇಂದ್ರನು ಆದರು, ಅವರು ಮಂತ್ರಿನೂ ಆದರು, ಅವ್ರದ್ದು ಸ್ವಲ್ಪ ಸ್ಟೈಲ್ ಬೇರೆ.
ಏಯ್ ತಳ್ಬೇಡಪ್ಪ.
ಬಟ್ ಆದರೆ ಇವ್ರದ್ದು ಎ ಮುನಿಯಪ್ಪ ಅವರು ಇರ್ಬೋದು, ಎಸ್ ಎಂ ಮುನಿಯಪ್ಪನವ್ರು ಇರ್ಬೋದು, ಇವರು ಸ್ಟೈಲೇ ಬೇರೆ. ಇವರು ಒಂದು ರೀತಿ ನಮ್ಮ ಕೃಷ್ಣರಾಯರ ರೀತಿ ನಡ್ಕೊಂಡು ಬಂದರು. ಸರಳತೆ, ಯಾರನ್ನೂ ಕೆಟ್ಟ ಮಾತಾಡೋರಲ್ಲ. ಅಂದರೆ ತಪ್ಪು ಮಾಡಿದಾಗ ನಾವು ಬೈಬೇಕಾಗ್ತದೆ, ಬುದ್ಧಿ ಹೇಳಬೇಕಾಗ್ತದೆ, ಅದೊಂಥರ. ಬಟ್ ಸಮಾಜದ ಕ್ಷೇತ್ರದ ಅಭಿವೃದ್ಧಿಗೆ ಶ್ರಮ ವಹಿಸುವಂಥದ್ದು, ಬೇರೆಯವರಿಗೆ ಕಿತ್ಕೊಂಡು ತಿನ್ನುವಂಥ ರಾಜಕೀಯ ಮಾಡುವಂಥದ್ದು ಅವೆಲ್ಲ ಮಾಡಲಿಲ್ಲ ಅವ್ರು ಯಾರು. ಭಾಳ ಸಜ್ಜನಿಕೆ ರಾಜಕಾರಣ ಮಾಡಿದ್ರು. ಆ ರೀತಿ ಮುಂದೆ ಮಾಡೋರು ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ.
ಸರ್, ನೀವು ನಿಮಗೆ ನಿಮ್ಗೊಂದು ಪಕ್ಷ ಒಂದು ಇದು ಕೊಟ್ಟಿದೆ ಒಂದು.
ಆ ಪೋಸ್ಟ್ಗೂ ಚುನಾವಣೆಗೂ ಏನು ಸಂಬಂಧ ಇಲ್ಲ. ಅದು ಪೋಸ್ಟು ಇರೋದು ರೈತರಿಗೆ ಸಮರ್ಪಕವಾಗಿ ಸರಿಯಾದ ಸಮಯಕ್ಕೆ ಒಳ್ಳೆ ಬುತ್ ಬಿತ್ತನೆ ಬೀಜಗಳು ಕೊಡಬೇಕು. ಅಂದರೆ ಕೆಲವು ಸಾರಿ ಈಗ ನನಗೆ ಒಂದು ಅನುಭವ ಇದೆ, ನಾವು ಹಿಂದೆ ಒಂದು ಸಾರಿ ನಂದಿಯಲ್ಲಿ ಕೋಸು ಹೂಕೋಸು ಹಾಕಿದ್ವಿ. ಅದು ಬೀಜದ ಮಿಸ್ಟೇಕಿಂದ ಬೆಳೆಯೋದು ನಡುವುದ್ದ ಬೆಳೀತು, ಬಟ್ ಹೂ ಬಿಡಲೇ ಇಲ್ಲ. ಆಯಿತಾ? ಕೆಲವು ಸಾರಿ ಕೆಲವು ತಳಿಗಳು ತಿಳ್ಕೊಳ್ಬೇಕು. ಇನ್ನು ನಾನು ನಾನು ವ್ಯವಸಾಯಸ್ಥನಾಗಿ ನಾನೇ ಚಿಕ್ಕ ಹುಡುಗನಿಂದ ಖುದ್ದು ವ್ಯವಸಾಯ ಮಾಡಿರ್ತಕ್ಕಂಥವನು, ಗೊತ್ತು ನನಗೆ ಭಾಳಷ್ಟು. ಈಗ ಇತ್ತೀಚೆಗೆ ಹೊಸ ಹೊಸ ತಳಿಗಳು ಬಂದಿದ್ದಾವೆ. ಆ ತಳಿಗಳಿಂದ ರೈತರಿಗೆ ಯಾವ ರೀತಿ ಅನುಕೂಲ ಆಗ್ತದೆ ಅನ್ನೋದನ್ನು, ಆ ತಳಿಗಳನ್ನು ಹೆಚ್ಚಾಗಿ ರೈತರಿಗೆ ಕೊಟ್ಟರೆ ಯಾವ ರೀತಿ ರೈತರಿಗೆ ಅನುಕೂಲ ಆಗ್ತದೆ, ಅವರಿಗೆ ಆರ್ಥಿಕವಾಗಿ ಸದೃಢ ಆಗ್ತಾರೆ. ಅದಾದ್ಮೇಲೆ ಹಾಕಿದಂಥ ಬೀಜಗಳಲ್ಲಿ ಕಳಪೆ ಬೀಜ ಇರಬಾರ್ದು. ಆ ಹಾಕಿದ್ದ ಬೀಜದಲ್ಲಿ ಎಷ್ಟು ಬೀಜ ಹಾಕಿದ್ರೆ ಎಷ್ಟು ಟನ್ನು ಅಥವಾ ಎಷ್ಟು ಸೇರು ರಾಗಿ ಅಥವಾ ಎಷ್ಟು ಟನ್ ದ್ರಾಕ್ಷಿ ಇಳುವರಿ ಬರುತ್ತೆ ಅನ್ನೋದು ಲೆಕ್ಕಾಚಾರ ಇರುತ್ತೆ. ಆ ರೀತಿಯಾಗಿ ಯಾವ ರೈತರಿಗೂ ಅನ್ಯಾಯ ಆಗದಾಗೆ ಒಳ್ಳೇದಾಗಬೇಕು ಅನ್ನೋ ರೀತಿಯಲ್ಲಿ ನಾವು ಆ ಒಂದು ಬೀಜ ನಿಗಮವನ್ನು ಅಭಿವೃದ್ಧಿಪಡಿಸ್ತಕ್ಕಂಥ ಕೆಲಸ ನಮ್ಮ ಜವಾಬ್ದಾರಿ. ಅದು ಇದನ್ನು ಆಯೋಜನೆ ಮಾಡಿರ್ತಕ್ಕಂಥವ್ರನ್ನ ಕೇಳಬೇಕು. ಇದು ಮಂತ್ರಿಗಳು ಬಂದಿದ್ದರು, ಕರೆದವರೆಲ್ಲ ಆಲ್ಮೋಸ್ಟ್ ಎಲ್ಲ ಬಂದಿದ್ದಾರೆ. ಇನ್ನು ಇವರೊಬ್ಬರು ಮುನಿಯಪ್ಪನವ್ರು ಸ್ವಲ್ಪ ಆರೋಗ್ಯದ ದೃಷ್ಟಿಯಿಂದ ಬಂದಿಲ್ಲ, ಬಿಟ್ಟರೆ ಇನ್ನು ಉಳಿದವರು ಎಲ್ಲರೂ ಬಂದಿದ್ದಾರೆ.
ಸರ್, ಈ ಕಾರ್ಯಕ್ರಮ ಮಾಡಿದ ಒಂದು ಸಂದೇಶ ಏನು ಹೋಗ್ಬೇಕಂತ?
ನಾನು ಹೇಳಿದ್ನಲ್ಲ, ಈಗ ಈಗ ಹೇಳಿದ್ದು ಅದನ್ನೇ ಹೇಳಿದ್ನಲ್ಲ.
ಸಜ್ಜನ ರಾಜಕಾರಣ.
ಹಾಂ, ಈಗ ನಾನು ಹೇಳಿದ್ನಲ್ಲ ಇವರೇ, ಅದನ್ನೇ ಹೇಳಿದ್ದು. ಇವ್ರು ಕೇಳಿದ್ರ ಅದಕ್ಕೆ ಅದೇ ಕ್ವಶನ್ನೇ ಕೊಟ್ಟು ಹೇಳೋ ಉತ್ತರ ಹೇಳಿದ್ನಲ್ಲ.
ಸರ್, ತಾವು ವೇದಿಕೆಯಲ್ಲಿ ಹೇಳ್ತಿರ್ಬೇಕಾದ್ರೆ ಈಗಿನ ರಾಜಕಾರಣ ಲೂಟಿ ಹೊಡೆಯುವಂತ ರಾಜಕಾರಣ ಮತ್ತೆ ಅಂತ ಹೇಳ್ತಾ ಇದ್ರು.
ನೀವು ನಿಮಗೆಲ್ಲ ಗೊತ್ತಿದೆಯಲ್ಲ, ನಿಮ್ಗೆ ಗೊತ್ತಿದೆ. ನಾನು ಅದನ್ನು ಜ ಓಪನ್ ಆಗಿ ಹೇಳ್ಬಿಟ್ಟಿದ್ದೀನಿ, ಹೇಳಬೇಕು, ಜನಗಳಿಗೂ ಗೊತ್ತಾಗಲಿ. ಅದನ್ನು ನೀವು ಸತ್ಯ ಅಸತ್ಯತೆ ನಡೀತಾ ಇದೆ ಇಲ್ಲ ಅನ್ನೋದನ್ನು ವಿಶ್ಲೇಷಣೆ ಮಾಡಿ ಜನಕ್ಕೆ ತಿಳಿಸೋರು ನೀವು.
ಸರ್, ನೀವು ಹಿರಿಯರು ಇದ್ರಲ್ಲ, ಇದಕ್ಕೆ ನೀವು ಯಾವ ರೀತಿ ಇದು ತಗೊಂತೀರ?
ಸರ್.